Edens NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಕಲಬುರಗಿಯಲ್ಲಿ ದಂಪತಿಗಳಿಂದ ಕೋಟಿ ಕೋಟಿ ರೂಪಾಯಿಯನ್ನ ವಂಚನೆ ಮಾಡಲಾಗಿದೆ ಅನ್ನೋ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಹಣವನ್ನ ವಂಚನೆ ಮಾಡ್ತಾ ಇದ್ದ ಈ ದಂಪತಿ ಮೇಲೆ ಇದೀಗ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಷೇರು ಮಾರ್ಕೆಟ್ ಹೆಸರಿನಲ್ಲಿ 30 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿದ್ದಾರೆ. ಬರೋಬ್ಬರಿ 500ಕ್ಕೂ ಹೆಚ್ಚು ಜನರಿಗೆ ಉಂಡೆ ನಾಮ ಹಾಕಿದ್ದಾರೆ ಈ ದಂಪತಿ. ಟ್ರೇಡಿಂಗ್ ಹೆಸರಿನಲ್ಲಿ ಮಂದಿ ಸೆಳಿತಾ ಇದ್ದ ಕಿಲಾಡಿ ಜೋಡಿ ಇದೀಗ ಏನು ಕಲಬುರಗಿಯಲ್ಲಿ ಕೋಟಿ ಕೋಟಿ ವಂಚನೆಯನ್ನ ಮಾಡ್ತಾ ಇದ್ರು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಹಣವನ್ನ ವಂಚಿಸ್ತಾ ಇದ್ರು. ಷೇರು ಮಾರ್ಕೆಟ್ ಹೆಸರಿನಲ್ಲಿ 30 ಕೋಟಿಗೂ ಅಧಿಕ ವಂಚನೆ ಮಾಡಿದ್ದಾರೆ ಈ ದಂಪತಿ. ಉತ್ಕರ್ಷ ಸಾವಿತ್ರಿ ಎನ್ನುವರಿಂದ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವ ಆರೋಪ ಕೇಳಿ ಬರ್ತಾ ಇದೆ. ಮನಿ ಡಬ್ಲಿಂಗ್ ಮಾಡುವುದಾಗಿ ಪಂಗನಾಮ ಹಾಕಿದ ದಂಪತಿ capital ground growth plus company ಹೆಸರಿನಲ್ಲಿ ಇದೀಗ ವಂಚನೆಯನ್ನ ಕೂಡ ಮಾಡಿದ್ದಾರೆ ಈ ದಂಪತಿಗಳು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಗಾಂಧಿನಗರದ BL complex ನಲ್ಲಿ ನಡೆಸ್ತಾ ಇದ್ದ ಟ್ರೇಡಿಂಗ್ ಏನು ಇದೀಗ ಒಬ್ಬರಿಂದ ತಲಾ 25 ಲಕ್ಷದಿಂದ ಕೋಟಿ ಕೋಟಿ ಹಣವನ್ನ ಹೂಡಿಕೆ ಮಾಡಲಾಗಿದೆ. ದೂರನ್ನ ದಾಖಲಿಸ್ತಾ ಇದ್ದಂತೆ ಉತ್ಕರ್ಷ ಹಾಗೂ ಸಾವಿತ್ರಿ ಎಸ್ಕೇಪ್ ಆಗಿದ್ದಾರೆ. ಪ್ರಕರಣ ಬಯಲಾಗ್ತಾ ಇದ್ದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದೆ ದೂರುಗಳು. ಇದೀಗ ಖತರ್ನಾಕ್ ದಂಪತಿಗಳಿಂದ ಕೋಟಿ ಕೋಟಿ ವಂಚನೆ ಆಗಿದೆ. ಬರೋಬ್ಬರಿ 500ಕ್ಕೂ ಹೆಚ್ಚು ಜನರಿಗೆ ಇದೀಗ ಉಂಡೆನಾಮ ಹಾಕಿರುವಂತದ್ದು. ಟ್ರೇಡಿಂಗ್ ಹೆಸರಿನಲ್ಲಿ ಮಂದಿಯನ್ನ ಸೆಳೀತಾ ಇದ್ರು ಈ ಕಿಲಾಡಿ ಜೋಡಿ. ಇದೀಗ 30 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿದ್ದಾರೆ. ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಹಣವನ್ನ ವಂಚನೆ ಮಾಡಿದ್ದಾರೆ ಅನ್ನೋದಾಗಿ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಏನು ಷೇರು ಮಾರ್ಕೆಟ್ ಹೆಸರಿನಲ್ಲಿ 30 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿದ್ದಾರೆ. ಉತ್ಕರ್ಷ ಸಾವಿತ್ರಿ ಎನ್ನುವ ಆ ದಂಪತಿಗಳಿಂದ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಮನಿ ಡಬ್ಲಿಂಗ್ ಮಾಡುವುದಾಗಿ ಹೇಳಿ capital ground growth plus company ಎಂಬ ಹೆಸರನ್ನ ಹೇಳ್ಕೊಂಡು ವಂಚನೆಯನ್ನ ಮಾಡ್ತಾ ಇದ್ರು ಈ ದಂಪತಿಗಳು. ಗಾಂಧಿನಗರದ BL complex ನಲ್ಲಿ ನಡೀತಾ ಇತ್ತು ಈ ಟ್ರೇಡಿಂಗ್ ಅನ್ನೋ ಒಂದು ಪಂಗನಾಮ ಹಾಕುವಂತ ಕೆಲಸ. ಒಬ್ಬರಿಂದ ತಲಾ 25 ಲಕ್ಷದಿಂದ ಕೋಟಿ ಕೋಟಿ ಹಣವನ್ನ ಹೂಡಿಕೆ ಮಾಡಿಸ್ಕೊಂಡಿದ್ದಾರೆ. ಇನ್ನ ದೂರು ದಾಖಲಾಗ್ತಾ ಇದ್ದಂತೆ ಉತ್ಕರ್ಷ ಹಾಗೂ ಸಾವಿತ್ರಿ ಎಂಬ ದಂಪತಿಗಳು ಎಸ್ಕೇಪ್ ಆಗಿದ್ದಾರೆ.
ಏನು ಕಲಬುರಗಿಯಲ್ಲಿ ದಂಪತಿಗಳಿಂದ ಕೋಟಿ ಕೋಟಿ ಹಣವನ್ನ ವಂಚನೆ ಮಾಡಲಾಗಿದೆ ಅನ್ನೋ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಷೇರು ಮಾರ್ಕೆಟ್ ಹೆಸರು ಹೇಳ್ಕೊಂಡು 30 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿದ್ದಾರೆ. ಹಣವನ್ನ ದ್ವಿಗುಣ ಮಾಡುವುದಾಗಿ ಪಂಗನಾಮ ಹಾಕಿದ್ದಾರೆ ಈ ದಂಪತಿಗಳು. ಏನು ಉತ್ಕರ್ಷ ಮತ್ತೆ ಸಾವಿತ್ರಿ ಎನ್ನುವರಿಂದ ಇದೀಗ ಕೋಟ್ಯಾಂತರ ರೂಪಾಯಿ ವಂಚನೆ ಆಗಿರುವಂತದ್ದು. ಕ್ಯಾಪಿಟಲ್ ಗ್ರೌಂಡ್ ಗ್ರೋತ್ ಪ್ಲಸ್ ಎಂಬ ಕಂಪನಿ ಹೆಸರನ್ನ ಹೇಳ್ಕೊಂಡು ವಂಚನೆಯನ್ನ ಮಾಡಿದ್ದಾರೆ. ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡ್ಕೊಂಡು ಹಣವನ್ನ ವಸೂಲಿ ಮಾಡ್ತಾ ಇದ್ರು. ಇನ್ನ ಗಾಂಧಿನಗರದಲ್ಲಿ ಏನೋ BL complex ನಲ್ಲಿ ಒಂದು ಟ್ರೇಡಿಂಗ್ ನಡೆಸ್ತಾ ಇದ್ರು. ಬರೋಬ್ಬರಿ 500ಕ್ಕೂ ಹೆಚ್ಚು ಜನರಿಗೆ ಇದೀಗ ಆ ದಂಪತಿಗಳು ಉಂಡೆನಾಮವನ್ನ ಹಾಕಿದ್ದಾರೆ. ಒಬ್ಬರಿಂದ ಬರೋಬ್ಬರಿ 25 ಲಕ್ಷದಿಂದ ಕೋಟಿ ಹಣವನ್ನ ಹೂಡಿಕೆ ಮಾಡ್ತಿದ್ದಾರೆ. ಇನ್ನ ದೂರು ದಾಖಲಾಗ್ತಾ ಇದ್ದಂತೆ ಏನು ಈ ದಂಪತಿಗಳು ಇದೀಗ ಎಸ್ಕೇಪ್ ಆಗಿರುವಂತದ್ದು. ಪ್ರಕರಣ ಬಯಲಾಗ್ತಾ ಇದ್ದಂತೆ ಒಂದಾದ್ಮೇಲೆ ಒಂದು ಸಂಖ್ಯೆಯಲ್ಲಿ ಆ ದೂರನ್ನ ದಾಖಲಿಸ್ಕೊಳ್ಳಾಗ್ತಾ ಇದೆ.
अब यहाँ से कहाँ जाते हैं वो देखना है।
11:30 घर को लोग।
ಸತ್ತಿರ್ಲವ ನಿಮ್ಮೊಂದು ಆಸೆ ಇರ್ತದ, ಒಯ್ದು ಲಾಸ್ಟ್ ಅಡ್ಮಿಟ್ ಮಾಡ್ಬೇಕಪ್ಪ ಉಳಿತಾನೇನಂತ ಅದು ಆಸೆ ಎಂಬುದು ಬಿಡಲ್ಲ ಮನುಷ್ಯಾಗ.
ಹೌದು ಹೌದು ಹೌದು. ಇಲ್ಲ ಅಣ್ಣ, ಪ್ರಾಪರ್ಟಿ ಅವ್ರದ್ದೇ ಅದ್ರಿ. ಇದು ಪ್ರಾಪರ್ಟಿ ಅದಾವ. ಏನೇನ್ ತಗೊಂಡ ಏನೆಲ್ಲ ಬಂಗಾರ ಏನೋ ಇಷ್ಟು ಇಟ್ಟರಂತ, ಇಷ್ಟು ಇಟ್ಟರಂತ ನೋಡ್ಯಾರಂತ, ಇಬ್ರು ಮೂರು ನೋಡ್ಯಾರ ಬಂಗಾರ ಪೇಟಿ ಇಡ್ಲೆ ಮಾಡಿಟ್ಟಾರಂತ.
ನೋಡ್ಯಾರಿ.
ಸರ್ ಕೇಸರ ಮಾಡ್ರಿ, ಕೇಸರ ಅಲ್ಲಿ
ಇದ್ರ ಮೇಲೆ ಲೋನ್ ಅದ ರೀ, ಲೋನ್ ಅದ, ಬ್ಯಾಂಕಿನವ್ರು ಸೀಲ್ ಹಾಕ್ತಾರೆ. ಕಾರದ 30 ಲಕ್ಷ ರೂಪಾಯಿ.
ಈಗ ನೋಡ್ರಿ, ಎಲ್ಲಾರು ನೆಗೆಟಿವ್ ತಗೊಂಡ್ರೆ ನೆಗೆಟಿವ್ ಆಗ್ತದೆ.
सिंगल मत जाओ, न्यू को जाओ, न्यू को जाके तुम्हारा कुछ आईडी प्रूफ लगा, हाँ आईडी प्रूफ के ऊपर लगा क्या करो, ट्रांजैक्शन बताओ सीधा, ट्रांजैक्शन जेरॉक्स लगाओ, जेरॉक्स लगा सब दिन एम्प्लॉय जाके सब लिखाओ, उसके बाद आके उन्होंने ये कर देंगे।
ಪಾಸಿಟಿವ್ ಯೋಚನೆ ಮಾಡ್ಕ ಪ್ರಯತ್ನ ಮಾಡ್ಬೇಕಂತಲ್ಲ ರೊಕ್ಕ ಹಾಕಿರ್ತೀವಿ ಏಟ್ರ. ಹಾ ತಗೋ ಮಕ್ಕಳ.
ಪ್ರೂಫ್ ಇಟ್ಕೋರಿ, ಇಟ್ಕೊಂಡೆಲ್ಲ ಇದು ಮಾಡ್ಕೋರಿ. ಹಂಗಂದ್ರ ಆತ ಸಿಂಗಲ್ ಹೋದ್ರೆ ಏನೂ ಆಗಲ್ಲ ಅದು.
ಆಧಾರ್ ಕಾರ್ಡ್ ಇದ್ದಿದ್ರೆ ನಡೀತಲ್ರಿ. ಆಧಾರ್ ಕಾರ್ಡ್ ಅವ್ರದ್ದು ಆಧಾರ್ ಕಾರ್ಡ್.
ಅವ್ರ ಆಧಾರ್ ಕಾರ್ಡ್ ಅದ.
ಅವ್ರು ಸುಮ್ಮ ಐಡಿ ಪ್ರೂಫ್ ಹಚ್ಚ್ರಿ,
ಅವ್ರದ್ದು ಆಧಾರ್ ಕಾರ್ಡ್ ಮೊನ್ನೆ ಹೈದರಾಬಾದ್ ಹೋಗಿದ್ದೀರಿ, ಆ ಹೋಟೆಲ್ದಾಗ ವಾಟ್ಸಪ್ ಮಾಡ್ಯಾರ. ಆ ಹೋಟೆಲ್ದಾಗ ಡೀಟೇಲ್ಸ್ ಇದ್ದಿರ್ತದ.
ಹಾ, ಅದೇ ಹಂಗ ನಿಮ್ಮ ಮೊಬೈಲ್ ಆಗಿಲ್ಲ.
ಡೀಟೇಲ್ಸ್ ಇರ್ತದೆ, ಡೀಟೇಲ್ ಏನಿಲ್ಲ. ಅವ್ರ ಐಡಿ ಪ್ರೂಫ್ ಏನೋ ಮಾಡ್ರಿ, ಐಡಿ ಪ್ರೂಫ್ ಅವ್ರನ್ನೂ ಹಚ್ಚಿರಿ. ಅವ್ರ ಐಡಿ ಪ್ರೂಫ್ ಬೇಕನೂ ಆಗಿಲ್ಲ ನಿಮ್ಗೆ, ತೆಗಿತಾರ ಕುಂಡ್ಲಿ, ಅದನ್ನ ಟೆನ್ಷನ್ ಇಲ್ಲ.
ಆಧಾರ್ ಕಾರ್ಡ್ ಐತಲ್ಲ, ಆಧಾರ್ ಕಾರ್ಡ್ ಎಲ್ಲ ಯೂಸ್ ಆಗಿ ಎಲ್ಲ ಗೊತ್ತಾಗ್ತದೆ ಈಗ ಆನ್ಲೈನ್ದಾಗ.
ಹೌದು, ಅದು ಇಂಪಾರ್ಟೆಂಟ್ ಅದು.
ಯಾವ ಹೋಟೆಲ್ನಾಗ ಐತಲ್ರಿ, ಆ ಹೋಟೆಲ್ನಿಂದ ಅವ್ರು ಇದು ಮಾಡ್ರ ಇದು ಆತದ ಹೋಟೆಲ್ ಅಡ್ರೆಸ್ ಇದ್ದಾರ.
ನೋಡ, ಫೋನ್ ಹಚ್ಚಿ ಕೇಳ್ರಿ, ಕೇಳ್ರಿ, ಹೆಲ್ಪ್ ಆಗ್ತದೆ ಒಬ್ಬರಿಂದ ಒಬ್ಬರು
ಫೋನ್ ಥೋಡ ವಾಟ್ಸಪ್ ಕರೋ ಜಿ.
ಅವ ಆಧಾರ್ ಕಾರ್ಡ್ ಎಲ್ಲಿ ಯೂಸ್ ಮಾಡಿದ್ರೆ ಮುಂದೆ ಗೊತ್ತಾಗ್ತದೆ. ಈಗಿಲ್ಲ, ಮುಂದೆ ಯೂಸ್ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಗೊತ್ತಾಗ್ತದ. ಹೌದು,
ಆಧಾರ್ ಕಾರ್ಡ್ ಫೋನ್ ಹಚ್ಚಿರು, ಆಧಾರ್ ಕಾರ್ಡ್ ಇದು ಚೇಂಜ್ ಮಾಡ್ಸೋದ, ಉಸುಮ ಚೇಂಜ್ ಮಾಡ್ಸೋದ. ನಾನು ಉಸುಮ್ ಹೆಂಗೆ ಚೇಂಜ್ ಮಾಡೋಪ್ಪ ಅಂತ ಅಂದ್ರು ಒಂದಿನ ಮುನ್ನಾಗ ಫೋನ್ ಹಚ್ಚಿರ.
ಹೋಟೆಲ್ನವ್ರ ನಂಬರ್ ಅದಲ್ರಿ.
ಅದು ಇನ್ನ ಕೇಳ್ಬೇಕ್ರಿ ಅದು.
ಹಾಂ, ಮುನ್ನ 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 ಮುನ್ನನೇ ಫೋನ್ ನಿದ್ರೆ.
ಈಗ ಅದೇ ಅಂದ್ರೆ ಒಬ್ರು ಅವನ ಹೆಸರು ಎರಡು ವರ್ಧಮಾನ ಒಂದದ, ಉತ್ಕರ್ಷ ಒಂದದ, ಗೋವಾದಾಗ ಬಂದಾನ.
ಡಾಕ್ಟರು.
ತೀನ್ ಕೋನೆ?
ಏನು ಇದೀಗ ಕಲಬುರಗಿಯಲ್ಲಿ ದಂಪತಿಗಳಿಂದ ಕೋಟಿ ಕೋಟಿ ವಂಚನೆ ಆಗಿರುವಂತದ್ದು. ಷೇರು ಮಾರ್ಕೆಟ್ ಹೆಸರು ಹೇಳ್ಕೊಂಡು ಇದೀಗ 30 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿರುವಂತದ್ದು. ಹಣವನ್ನ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಪಂಗನಾಮ ಹಾಕಿಸ್ಕೊಂಡಿದ್ದಾರೆ. ಉತ್ಕರ್ಷ ಮತ್ತೆ ಸಾವಿತ್ರಿ ಅನ್ನೋ ದಂಪತಿಗಳಿಂದ ಇದೀಗ ಈ ಕೃತ್ಯ ನಡೆದಿರುವಂತದ್ದು. ಕೋಟ್ಯಾಂತರ ರೂಪಾಯಿನ ವಂಚನೆ ಮಾಡಿದ್ದಾರೆ. ಕ್ಯಾಪಿಟಲ್ ಗ್ರೌಂಡ್ ಗ್ರೋತ್ ಪ್ಲಸ್ ಎಂಬ ಕಂಪನಿಯ ಹೆಸರು ಹೇಳ್ಕೊಂಡು ಈ ವಂಚನೆಯನ್ನ ಮಾಡಿರುವಂತದ್ದು. ಇವರು ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಹಣವನ್ನ ವಂಚನೆ ಮಾಡ್ತಾ ಇದ್ರು. ಇನ್ನ ಗಾಂಧಿನಗರದ BL complex ನಲ್ಲಿ ನಡೆಸ್ತಾ ಇದ್ರಂತೆ ಈ ಟ್ರೇಡಿಂಗ್ ನ. ಇನ್ನ ಬರೋಬ್ಬರಿ 500ಕ್ಕೂ ಹೆಚ್ಚು ಅಧಿಕ ಜನರಿಗೆ ವಂಚಿಸಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಆ ಒಬ್ಬರಿಂದ ತಲಾ 25 ಲಕ್ಷದಿಂದ ಕೋಟಿ ಕೋಟಿ ಹಣವನ್ನ ಹೂಡಿಕೆ ಮಾಡಿಸ್ಕೊಂಡಿದ್ದಾರೆ. ಇದೀಗ ದೂರು ದಾಖಲಾಗ್ತಾ ಇದ್ದಂತೆ ಏನು ಉತ್ಕರ್ಷ ಹಾಗೂ ಸಾವಿತ್ರಿ ಎಸ್ಕೇಪ್ ಆಗಿರುವಂತದ್ದು. ಇನ್ನ ಈ ಪ್ರಕರಣ ಬಯಲಾಗ್ತಾ ಇದ್ದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ದೂರುಗಳು ಪ್ರಕರಣ ಆಗ್ತಾ ಇದೆ. ಅಲ್ಲ, ಇವರು ಕೋಟಿ ಕೋಟಿ ಹಣವನ್ನ ಯಾರನ್ನ ನಂಬಿ ಹೂಡಿಕೆ ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ತರ ಪ್ರಕರಣಗಳನ್ನ ಈಗಾಗ್ಲೇ ಸರಿಸುಮಾರು ನೋಡಿರ್ತೀವಿ. ಇನ್ನ ಯುವಕ ಯುವತಿಯರು ಯಾವ ಒಂದು ನಂಬಿಕೆ ಮೇಲೆ ಕೋಟಿ ಕೋಟಿ ಹಣವನ್ನ ಈ ತರ ಇನ್ವೆಸ್ಟ್ ಮಾಡ್ತಾರೋ ತಿಳಿತಾ ಇಲ್ಲ. ಇದೀಗ 500ಕ್ಕೂ ಹೆಚ್ಚು ಜನ ಇದೀಗ ಇನ್ವೆಸ್ಟ್ ಮಾಡಿರುವಂತದ್ದು. ಆ ದೂರು ದಾಖಲಾಗ್ತಾ ಇದ್ದಂಗೆ ಆ ದಂಪತಿಗಳು ಎಸ್ಕೇಪ್ ಕೂಡ ಆಗಿರುವಂತದ್ದು.
ಆಧಾರ್ ಕಾರ್ಡ್ ಇದ್ದಿದ್ರು ನಡೀತಲ್ರಿ. ಆಧಾರ್ ಕಾರ್ಡ್, ಅವ್ರದ್ದು ಆಧಾರ್ ಕಾರ್ಡ್.
ಅವ್ರ ಆಧಾರ್ ಕಾರ್ಡ್ ಅದ.
ಅವ್ರದ್ದು ಆಧಾರ್ ಕಾರ್ಡ್ ಮೊನ್ನೆ ಹೈದರಾಬಾದ್ ಹೋಗಿದ್ದೀರಿ, ಆ ಹೋಟೆಲ್ದಾಗ ವಾಟ್ಸಪ್ ಮಾಡ್ಯಾರ. ಆ ಹೋಟೆಲ್ದಾಗ ಡೀಟೇಲ್ಸ್ ಇದ್ದಿರ್ತದೆ.
ಹಾ,
ಡೀಟೇಲ್ಸ್ ಸಿಗ್ತದೆ, ಡೀಟೇಲ್ ಏನಿಲ್ಲ.
ಹಂಗ ನಿಮ್ಮ ಮೊಬೈಲ್ದಾಗಿಲ್ಲ.
ಅವ್ರ ID proof ಏನೋ ಮಾಡ್ರಿ, ID proof ಅವ್ರನ್ನೂ ಹಚ್ಚಿಲ್ಲ. ಅವ್ರ ID proof ಬೇಕನೂ ಆಗಿಲ್ಲ ನಿಮ್ಗೆ, ತೆಗಿತಾರೆ ಕುಂಡ್ಲಿ, ಅದನ್ನ ಟೆನ್ಷನ್ ಇಲ್ಲ.
ಆಧಾರ್ ಕಾರ್ಡ್ ಐತಲ್ಲ, ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಯೂಸ್ ಆಗಿದೆ ಎಲ್ಲ ಗೊತ್ತಾಗ್ತದೆ ಈಗ ಆನ್ಲೈನ್ದಾಗ.
ಹೌದು, ಅದು ಇಂಪಾರ್ಟೆಂಟ್ ಅದು.
ಯಾವ ಹೋಟೆಲ್ನಾಗ ಐತಲ್ರಿ, ಆ ಹೋಟೆಲ್ನಿಂದ ಅವ್ರು ಇದು ಮಾಡ್ರ ಇದಾಗ್ತದ ಹೋಟೆಲ್ ಅಡ್ರೆಸ್ ಇದ್ದಾರೆ.
ನೋಡ, ಫೋನ್ ಹಚ್ಚಿ ಕೇಳ್ರಿ, ಕೇಳ್ರಿ, ಹೆಲ್ಪ್ ಆಗ್ತದೆ ಒಬ್ಬರಿಂದ ಒಬ್ಬರು
ಫೋನ್ ಥೋಡ ವಾಟ್ಸಪ್ ಕರೋ ಜಿ.
ಅವ ಆಧಾರ್ ಕಾರ್ಡ್ ಎಲ್ಲಿ ಯೂಸ್ ಮಾಡಿದ್ರೆ ಮುಂದೆ ಗೊತ್ತಾಗ್ತದೆ. ಈಗಿಲ್ಲ, ಮುಂದೆ ಯೂಸ್ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಗೊತ್ತಾಗ್ತದ. ಹೌದು,
ಆಧಾರ್ ಮುನ್ನ ಫೋನ್ ಹಚ್ಚಿರು, ಆಧಾರ್ ಕಾರ್ಡ್ ಇದು ಚೇಂಜ್ ಮಾಡ್ಸೋದ, ಉಸುಮ ಚೇಂಜ್ ಮಾಡ್ಸೋದ. ನಾನು ಉಸುಮ್ ಹೆಂಗೆ ಚೇಂಜ್ ಮಾಡ್ಕೊಳಪ್ಪ ಅಂತ ಅಂದ್ರು ಒಂದಿನ ಮುನ್ನಾಗ ಫೋನ್ ಹಚ್ಚಿರ.
ಹೋಟೆಲ್ದವ್ರ ನಂಬರ್ ಅದಲ್ರಿ,
ಅದು ಇನ್ನ ಕೇಳ್ಬೇಕ್ರಿ ಅದು ಹೋಟೆಲ್.
ಕೇಳಿ.
ಹಾಂ, ಮುನ್ನ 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 ಮುನ್ನನೇ ಫೋನ್ ನಿದ್ರೆ.
ಈಗ ಅದೇ ಅಂದ್ರೆ ಒಬ್ರು ಅವನ ಹೆಸರು ಎರಡು ವರ್ಧಮಾನ ಒಂದದ, ಉತ್ಕರ್ಷ ಒಂದದ, ಗೋವಾದಾಗ ಬಂದಾನ.
ಡಾಕ್ಟರು.
ತೀನ್ ಕೋನೆ?
ಸುಧಾ ಮೇಡಮ್, ಸಾಧು ಮೇಡಮ್, ಡಾಕ್ಟರ್. भाई उन फैन नहीं देखो।
ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ಪ್ರಬಲವಾದ ವಾಯುಭಾರ ಕುಸಿತ ಇದೀಗ ರೆಮೆಲ್ ಚಂಡಮಾರುತವಾಗಿ ಮಾರ್ಪಾಡಾಗಿದೆ. ಇಂದು ಪಶ್ಚಿಮ ಬಂಗಾಳದ ಸಾಗರ್ ದ್ವೀಪ ಮತ್ತು ಬಾಂಗ್ಲಾದೇಶದ ಕೇಪುಪಾರ ನಡುವಿನ ಕರಾವಳಿಗೆ ಈ ಸೈಕ್ಲೋನ್ ಅಪ್ಪಳಿಸುವ ಸಾಧ್ಯತೆ ಇರುವುದಾಗಿ ಇದೀಗ ಭಾರತೀಯ ಹವಾಮಾನ ಇಲಾಖೆ ಮಾಹಿತಿಯನ್ನ ನೀಡಿದ್ದು, ಈ ಬಾರಿಯ ಮುಂಗಾರು ಪೂರ್ವದಲ್ಲಿಯೇ ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಕೂಡ ಕಾಣಿಸಿಕೊಂಡಿದೆ. ಈ ಊರಲ್ಲಿ ಎಲ್ಲಿಯೂ ಸಹ ನಡೆಯದ ವಿಶಿಷ್ಟ ಶಾಸ್ತ್ರವೊಂದನ್ನ ಮಾಡಲಾಗುತ್ತೆ. ಇಲ್ಲಿ ಮಹಾಭಾರತ ಪ್ರಮುಖ ಪಾತ್ರಗಳು ಗಮನ ಸೆಳೆಯುತ್ತೆ. ಈ ಆಚರಣೆಯ ಪ್ರಮುಖ ಆಕರ್ಷಣೆ ಎಂದರೆ ಹೊಸ ಪೊರಕೆಯಲ್ಲಿ ದೇವಾಲಯದ ಪೂಜಾರಿ ಸಾರ್ವಜನಿಕರನ್ನ ಹೊಡಿತಾರೆ. ಒಂದೆಡೆ ಪೂರಕ ಪೊರಕೆ ಮರ ಹಿಡಿದು ಜನಕ್ಕೆ ಹೊಡೆಯುತ್ತಿರುವ ಪೂಜಾರಿ, ಮತ್ತೊಂದೆಡೆ ಪೊರಕೆ ಏಟಿಗೆ ನಾವೊಂದು ತಾಮೊಂದು ಎಂದು ಮೂಗಿ ಬೀಳ್ತಾ ಇರುವ ಜನರು. ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಆನೇಕಲ್ನ ಧರ್ಮರಾಯ ಸ್ವಾಮಿ ದೇವಾಲಯದ ಆವರಣದಲ್ಲಿ. ಕರಗ ಆಚರಣೆಗಳಲ್ಲಿ ಒಂದಾದ ಕೋಟೆ ಜಗಳ ಆಚರಣೆ ಆನೇಕಲ್ನ ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ನಡೆಯಿತು.
ಈ ಊರಿನಲ್ಲಿ ಎಲ್ಲಿಯೂ ಸಹ ನಡೆಯದಂತ ವಿಶಿಷ್ಟ ಶಾಸ್ತ್ರವೊಂದನ್ನ ಮಾಡಲಾಗುತ್ತೆ. ಇಲ್ಲಿ ಮಹಾಭಾರತ ಪ್ರಮುಖ ಪಾತ್ರಗಳು ಸಹ ಗಮನ ಸೆಳೆಯುತ್ತೆ. ಇನ್ನ ಈ ಆಚರಣೆಯ ಪ್ರಮುಖ ಆಕರ್ಷಣೆ ಏನಪ್ಪಾ ಅಂತಂದ್ರೆ, ಹೊಸ ಪೊರಕೆಯಲ್ಲಿ ದೇವಾಲಯದ ಪೂಜಾರಿ ಸಾರ್ವಜನಿಕರನ್ನ ಹೊಡಿತಾರೆ. ಒಂದೆಡೆ ಪೊರಕೆ ಮೊರ ಹಿಡಿದು ಜನಕ್ಕೆ ಹೊಡಿತಾ ಇರುವ ಪೂಜಾರಿ, ಮತ್ತೊಂದೆಡೆ ಪೊರಕೆ ಎಟ್ಟಿಗೆ ನಾ ಮುಂದು ತಾ ಮುಂದು ಅಂತ ಮುಗಿ ಬೀಳ್ತಾ ಇರುವ ಜನರು. ಹಾಗಿದ್ರೆ ಇದ್ರ ಬಗ್ಗೆ ಅಲ್ಲಿನ ಭಕ್ತರು ಏನ್ ಮಾತನಾಡಿದ್ದಾರೆ ಕೇಳ್ಕೊ ಬರೋಣ.
ನಮ್ಮ ಆನೆಕಲ್ಲಲ್ಲೇ ನಡೆಯೋದು. ಮತ್ತೆ ಕರ್ಗ ಬರೀ ಹಸಿ ಕರ್ಗ ಮಾತ್ರ ಎಲ್ಲ ಕಡೆ ನಡೆಯೋದು. ನಮ್ಮ ಆನೆಕಲ್ಲಲ್ಲಿ ಎರಡು ಕರ್ಗ ಆಗುತ್ತೆ, ಹಸಿ ಕರ್ಗ ಮತ್ತೆ ಒಣ ಕರ್ಗ ಎರಡು ಆಗುತ್ತೆ. ಸೊ ಸುತ್ತಮುತ್ತ ಹಳ್ಳಿಗಳವ್ರು ತುಂಬಾ ಜನ ಬಂದು ನಮ್ಮ ಆನೆಕಲ್ ಕರ್ಗ ನೋಡ್ತಾರೆ. ಸೊ ನಾವು ಆನೆಕಲ್ಲಲ್ಲಿರೋದ್ರಿಂದ ನಮ್ಗೆ ಹೆಮ್ಮೆ ಆಗುತ್ತೆ ಸರ್. ಓಕೆ, ನೋಡೋಕೆ ತುಂಬಾ ಖುಷಿ ಆಗುತ್ತೆ ಸರ್. ಹಳ್ಳಿಗಳವ್ರಿಗೆ ಮತ್ತೆ ಮಕ್ಳಿದಾರಲ್ಲ, ಅವ್ರಿಗೆ ಪರ್ಕೆನಲ್ಲಿ ಮರದಲ್ಲಿ ಹೊಡಿತಾರೆ. ಸೊ
ಅಲ್ಲ, ದುಡ್ಡು ಕೊಟ್ಟು ಉಡ್ಸ್ಕೊಡ್ತೀರಲ್ಲ, ಏನಕ್ಕೆ ಅಂತ?
ಸರ್ ಅದ್ರ ಬಗ್ಗೆ ಎಲ್ಲ ನನ್ಗೆ ಗೊತ್ತಿಲ್ಲ. ಸೊ ಹೌದು, ಒಳ್ಳೇದಾಗುತ್ತೆ ಅಂತ ಹೊಡಿತಾರೆ.
ನೆಗೆಟಿವ್ ಎನರ್ಜಿ ದೆವ್ವ ಪಿಶಾಚಿ ಇಟ್ಕೊಂಡಿದ್ರಲ್ಲ, ಬಿಟ್ಟು ಹೋಗ್ತಾ ಅಂತ ಹೇಳಿ ಅದು.
ಮತ್ತೆ ದೆವ್ವ ಪಿಶಾಚಿ ಮತ್ತೆ ನೆಗೆಟಿವ್ ಎನರ್ಜಿ ಏನಾದ್ರು ಇದ್ರೆ ಅದೆಲ್ಲ ಬಿಟ್ಟು ಹೋಗುತ್ತೆ ಸರ್.
ಇದು ಇಲ್ಲೇ ಒಂದ್ ಕಡೆ ನಡೆಯುತ್ತಾ, ಬೇರೆ ಎಲ್ಲ ನಡೆಯುತ್ತಾ ಈ ರೀತಿ?
ಇಲ್ಲ ಸರ್, ಬೇರೆ ಎಲ್ಲೂ ನಡೆಯಲ್ಲ, ನಮ್ಮ ಆನೆಕಲ್ಲಲ್ಲೇ ನಡೆಯುತ್ತೆ ಅಂತ ನನಗನ್ಸುತ್ತೆ. But I don't know. ನನ್ನ ಜನ ಎಲ್ಲ ಸುತ್ತಮುತ್ತ ಹಳ್ಳಿ ಕಡೆಯಿಂದ ಎಲ್ಲಾ ಕಡೆಯಿಂದಾನು ಬರ್ತಾರೆ ಸರ್.
ಎಲ್ಲಿಂದ ಬರ್ತಾರೆ ಜನ ಎಲ್ಲ? ಏನಕ್ಕೆ ಬರ್ತಾರೆ?
ಕೋಟೆ ಜಗಳ ನೋಡೋಕೆ, ಕರ್ಗ ನೋಡೋದಕ್ಕೆ ಸರ್.
ಪೊರ್ಕೆಲ್ ಹೊಡ್ಸ್ಕೊಳ್ಳೋದಕ್ಕೆ.
ಹೌದು, ಕೋಟೆ ಜಗಳ ನೋಡೋದಕ್ಕೆ ಮತ್ತೆ ಕರ್ಗ ನೋಡೋದಕ್ಕೆ, ಪರ್ಕೆಲ್ ಹೊಡಿಸ್ಕೊಳ್ಳೋದಕ್ಕೆ ಸರ್. ಐಶ್ವರ್ಯ ಅಂತ. ಎಲ್ಲೂ ನಡೆಯಲ್ಲ ಕೋಟೆ ಜಗಳ. ಸೊ ನಮ್ಮ ಆನೆ.
ಆತ್ಮೀಯ ಭಕ್ತ ಮಹಾಶಯರಲ್ಲಿ ಈ ದಿನದ ಕಾರ್ಯಕ್ರಮದ ವಿಶೇಷತೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಭಿಮನ್ಯು ಪದ್ಮವ್ಯೂಹವನ್ನು ಭೇದಿಸ್ತಕ್ಕಂತಹ ಈ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಮಹಾಭಾರತದ 18 ದಿನಗಳ ಯುದ್ಧದಲ್ಲಿ ಅಭಿಮನ್ಯು ಪದ್ಮವ್ಯೂಹವನ್ನು ಭೇದಿಸ್ತಕ್ಕಂತಹದ್ದು ವಿಶೇಷವಾದಂತಹ ಒಂದು ಘಟನೆ. ಆ ಘಟನೆಯ ಅಂಗವಾಗಿ ಧಾರ್ಮಿಕವಾಗಿ ಇವತ್ತಿನ ದಿನ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ಇದು ಆಡು ಭಾಷೆಯಲ್ಲಿ ಕೋಟೆ ಜಗಳ ಅಂತಕ್ಕಂಥ ಭಾಷೆಯನ್ನ ಆ ಒಂದು ಹೆಸರಿನಿಂದ ಈ ಒಂದು ಕಾರ್ಯಕ್ರಮ ಹೆಸರುವಾಸಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೋಟೆಗೆ ಸಂಬಂಧಪಟ್ಟಂತೆ ಏನು ಆ ಮಹಾಭಾರತ ಯುದ್ಧದಲ್ಲಿ ಸೈನಿಕರು ಮರಣ ಹೊಂದ್ತಾರೆ. ಆ ಒಂದು ಸೀಕ್ವೆನ್ಸ್ ಆಗಿ, ಆ ಒಂದು ಸಾಂಕೇತಿಕವಾಗಿ ಇಲ್ಲಿ ನಾಲ್ಕು ಮೂಲೆಯಲ್ಲಿ, ಕೋಟೆಯ ನಾಲ್ಕು ಮೂಲೆಯಲ್ಲಿ, ನಾಲ್ಕು ಭಾಗದಲ್ಲಿ ಆ ಒಂದು ವೀರಕುಮಾರರನ್ನ ಮಲಗಿಸಿರ್ತೇವೆ. ಅವರು ಸಾಂಕೇತಿಕವಾಗಿ ಯಾರು ಯುದ್ಧದಲ್ಲಿ ಮರಣ ಹೊಂದಿದ್ದಾರೆ ಅವರನ್ನು ಪ್ರತಿನಿಧಿಸ್ತಾರೆ. ಹಾಗೆ ಇಲ್ಲಿ ತಾವು ನೋಡ್ಬೋದು, ಈ ಕೋಟೆ ಜಗಳದಲ್ಲಿ ಈ ಕಾಳಿಕಾದೇವಿ ಅಂತಕ್ಕಂಥ ಒಬ್ಬ ಬದಲಾವಣೆ ಆಗಿರ್ತಕ್ಕಂಥ, ಮಾರ್ಪಾಡಾಗಿರ್ತಕ್ಕಂಥ ಆ ವ್ಯಕ್ತಿ ಈ ಕೋಟೆಯಲ್ಲಿ ವಿಶೇಷವಾಗಿದ್ದಾರೆ. ಇವರಿಗೆ ಆವಾಹನೆ ಆಗುತ್ತದೆ. ಈ ಆವಾಹನೆ ಆದಾಗ ಈ ದೊಮ್ಮೆ ಅಂತ ಕರೀತಾರೆ, ಈ ಮೇಕೆಯ ಒಂದು ಅಂಗವನ್ನ ಬಾಯಲ್ಲಿ ಕಚ್ಕೊಂಡು ಆವಾಹನೆ ಆದಾಗ ಈ ಮೂರು ರೌಂಡು ಪರಕೆ ಮರದಿಂದ ಹೊಡಿತಾರೆ. ಈ ಪರಕೆ ಮರದಿಂದ ಹೊಡಿತಕ್ಕಂಥ ಕಾರ್ಯಕ್ರಮ ಏನಿದೆ, ಇದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ನಾವು ಎಲ್ಲೂ ಇದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಪರಕೆ ಮರದಿಂದ ಏಟನ್ನು ತಿಂದಂಥ ಭಕ್ತಾದಿಗಳಿಗೆ ಅವರಲ್ಲಿರ್ತಕ್ಕಂಥ ಗ್ರಹ ದೋಷಗಳು, ಪೀಡೆ ಪಿಶಾಚಿಗಳು, ಈ ಎಲ್ಲ ದುಷ್ಟ ಶಕ್ತಿಗಳು ದೂರವಾಗ್ತವೆ ಅಂತಕ್ಕಂಥ ನಂಬಿಕೆ ಇದೆ. ಅದು ಆಗಲೂ ಆಗ್ತಿದೆ, ಈಗಲೂ ಆ ಒಂದು ನಂಬಿಕೆ ಪೂರ್ಣ ಆಗ್ತಿದೆ. ಹೀಗಾಗಿ ಇವತ್ತಿನ ಈ ಕೋಟೆ ಜಗಳಕ್ಕೆ ತಮಗೆಲ್ಲರಿಗೂ ಆಹ್ವಾನಿಸಿ ಭಕ್ತ ಮಹಾಶಯರೆಲ್ಲನೂ ಆಕ್ರಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MBA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಬೀದರ್ ನಗರದ ಜ್ಯೋತಿ ಕಾಲೋನಿಯ ಜೆಸ್ಕಾಂ ಕಚೇರಿಯ ಆವರಣದಲ್ಲಿರುವ ಟ್ರಾನ್ಸ್ಫಾರ್ಮರ್ ದುರಸ್ತಿ ಕೇಂದ್ರದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ಕೊಂಡು ಧಗಧಗನೆ ಉರಿದ ಪರಿಣಾಮ ಲಕ್ಷಾಂತರ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಬೆಳಗ್ಗೆ ಬೆಂಕಿ ಹೊತ್ತಿಕೊಂಡಿದ್ದರಿಂದ ಸುಮಾರು 50ಕ್ಕೂ ಹೆಚ್ಚು ಟ್ರಾನ್ಸ್ಫಾರ್ಮರ್ಗಳು, ಅಪಾರ ಪ್ರಮಾಣದ ಡೀಸೆಲ್, ವಿದ್ಯುತ್ ತಂತಿಗಳು ಸಂಪೂರ್ಣ ಸುಟ್ಟು ಹೋಗಿದೆ. 6 ಜನ ಸಿಬ್ಬಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ಇದೀಗ ವರದಿಯಾಗಿದೆ. ಚನ್ನಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ನಡೆಸಿರುವ ವಿಚಾರದ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇದೀಗ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಶಾಂತಿಯುತವಾಗಿರುವ ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿಸಬಾರದು, ಕಾನೂನನ್ನ ಯಾರು ಕೈಗೆ ತೆಗೆದುಕೊಳ್ಳಬಾರದು, ಕಾನೂನು ಕೈಗೆ ತೆಗೆದುಕೊಂಡವರ ಮೇಲೆ ನಾವು ಕ್ರಮ ಕೈಗೊಳ್ತೇವೆ, ಅವರು ಶಾಸಕರೇ ಆಗಿರಲಿ ಸಂಸದರೇ ಆಗಿರಲಿ ಯಾರನ್ನು ಸಹ ಬಿಡಲ್ಲ ಅಂತ ಇದೀಗ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಯಾರು ಅದಕ್ಕೆ ಕಾರಣೀಭೂತರಾಗಿದ್ದಾರೆ ಅವರು ಇನ್ಸ್ಪೆಕ್ಟರ್ನ ಮತ್ತು DYSPನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ. ಪೊಲೀಸ್ನವರು ಅಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತೇಳಿ, ನಿರ್ಲಕ್ಷ್ಯ ತೋರಿಸಿದ್ದಾರೆ ಅಂತೇಳಿ DYSP ಇನ್ಸ್ಪೆಕ್ಟರ್ಗೆ ಮಾಡಿ ತನಿಖೆ ಆರ್ಡರ್ ಮಾಡಿದ್ದೇವೆ. ಅದು ಏನು ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ಅದರ ಮೇಲೆ ಕ್ರಮ ತಗೊಳ್ತೀವಿ. ಈ ಮಧ್ಯೆ ಅದು ಆಗಬಾರ್ದಾಗಿತ್ತು. ಪಾಪ ಆ ವ್ಯಕ್ತಿ ಅವನಿಗೆ ಮಟ್ಕ ಆಡಿಸೋದ್ರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಕರ್ಕೊಂಡು ಬಂದಿದ್ದಾರೆ. ಆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರಿಗೆ ತೊಂದರೆಯಾಗಿ ಅವ್ರು ತೀರ್ಕೊಂಡಿದ್ದಾರೆ. ಏನಕ್ಕೆ ಅದು ಹಾರ್ಟ್ ಅಟ್ಯಾಕ್ ಆಯಿತಾ ಅಥವಾ ಲೋ BP ಆಯಿತಾ ಅಥವಾ ಏನು ಅಂತ ಹೇಳಿ ನಮಗೆ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದ ನಂತರನೇ ಗೊತ್ತಾಗುತ್ತೆ. ಅದರಿಂದ ತನಿಖೆ ಈಗಾಗಲೇ ಆದೇಶ ಮಾಡಿದೆ.
ಸರ್, ಈಗ ಅದೇ ಮಂತ್ಲಿ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಕರ್ಕೊಂಬಂದು ಕುಂಡ್ರಿಸ್ತಿದ್ರು ಪೊಲೀಸ್ನವರು ಅನ್ನೋ ಕಾರಣಕ್ಕೆ ಸ್ಥಳೀಯರು ಆರೋಪ ಮಾಡಿದ್ದಾರೆ.
ಅಲ್ಲ, ಅದನ್ನು ತನಿಖೆ ಮಾಡಿದಾಗ ಗೊತ್ತಾಗಬೇಕಲ್ಲ. ಒಂದು ವೇಳೆ ಆ ರೀತಿ ಇದ್ದರೆ ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಅವರನ್ನು ಡಿಸ್ಮಿಸ್ ಮಾಡೋವರೆಗೂ ಕ್ರಮ ತಗೊಳ್ತೀವಿ. ಅಂಥವ್ರು ಯಾರು ಕೂಡ ಅಂಥವರು ಅಧಿಕಾರದಲ್ಲಿ ಇರಬಾರ್ದು.
ಸರ್, ಪೊಲೀಸರ ಮೇಲೆ ಆರೋಪ ಒಂದ್ ಕಡೆ, ಆದ್ರೆ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆನೂ.
ಅಲ್ಲ, ನಾನು ನಿನ್ನೆನೂ ಕೂಡ ಅದಕ್ಕೆ ನಾನು ರಿಯಾಕ್ಟ್ ಮಾಡಿದೆ. ಈಗ ಶಾಸಕರೇ ಹೋಗಿ ಪೊಲೀಸ್ ಸ್ಟೇಷನ್ನಿಗೆ ಒಳಗಡೆ ಹೋಗಿ ನುಗ್ಗಿ ಗಲಾಟೆ ಮಾಡ್ತಾರೆ, ಪೊಲೀಸ್ನವ್ರ ಮೇಲೆ ದಾಂಧಲೆ ಮಾಡ್ತಾರೆ. ಈ ರೀತಿ ಆಗೋದಾದರೆ ಸಮಾಜದಲ್ಲಿ ಶಾಂತಿ ಹೇಗಿರುತ್ತೆ? ಅದಕ್ಕೆ ನಾವು ಕಾನೂನನ್ನು ಯಾರೂ ಕೂಡ ಕೈಗೆ ತಗೋಬಾರ್ದು, ಯಾರೇ ಆಗಿರಲಿ ಅಂತೇಳಿ ಅದು ಪದೇ ಪದೇ ಹೇಳ್ತಾ ಇರ್ತೀವಿ. ಅವ್ರು ತಗೊಂಡವ್ರ ಮೇಲೆ ಕ್ರಮ ತಗೊಳ್ಳೇಬೇಕು, ತಗೊಳ್ತೀವಿ. ಅವರು ಶಾಸಕರಾಗಲಿ, ಸಂಸದರಾಗಲಿ, ಮತ್ತಾರಾದರೂ ಆಗಲಿ. ಹಾಗಾಗಿ ಇವತ್ತು ಯಾರನ್ನು ಕೂಡ ನಾವು ಬಿಡೋದಿಲ್ಲ ಅಂತೇಳಿ ನೆನ್ನೆನೂ ಹೇಳಿದ್ದೇನೆ, ಈಗಲೂ ಹೇಳ್ತೇನೆ. ಗುಂಡಾವರ್ತೆ ಮಾಡಿ, ದಾದಾಗಿರಿ ಮಾಡಿ, ಗೂಂಡಾಗಿರಿ ಮಾಡಿ ಅದನ್ನೆಲ್ಲ ನಾವು ಸರ್ವೈವ್ ಆಗ್ತೀವಿ ಅಂತ ಹೇಳಿದ್ರೆ ಅದೆಲ್ಲ ಸಾಧ್ಯ ಇಲ್ಲ. ನಾನು ಅವರಿಗೆ ಎಚ್ಚರಿಕೆ ಕೊಡ್ತೇನೆ. ಇಂಥ ಘಟನೆಗಳನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ತಡೆಯೋದಿಲ್ಲ, ನಾನು ಸಹಿಸೋದಿಲ್ಲ ಮತ್ತು ನಾವು ಅದನ್ನು ಹತ್ತಿಕ್ತೇವೆ.
ಸರ್, ಈಗ ವಿಜಯೇಂದ್ರ ಅವರು ಆರೋಪ ಮಾಡಿದ್ದಾರೆ, ಕರ್ನಾಟಕ ಬಿಹಾರ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ.
ಬೇರೆ ಬೇರೆ ಅವರ ಪಕ್ಷದ ರಾಜ್ಯ ಆಡಳಿತದಲ್ಲಿ ಇರುವಂಥ ರಾಜ್ಯಗಳು ಹೇಗಿದ್ದಾವೆ ಅಂತ ಸ್ವಲ್ಪ ನೋಡ್ಕೊಳ್ಳಿ ಅವರು. ಈಗ ನಿನ್ನೆ ದಿವಸ ಅದೇದೋ ಗೇಮಿಂಗ್ ಆಡಿಸ್ತಕ್ಕಂಥ ಜಾಗದಲ್ಲಿ ಬೆಂಕಿ ಹತ್ಕೊಂಡು 27 ಜನ ಸತ್ತಿದ್ದಾರೆ. ಯಾರು ಇವತ್ತು ಹೊಣೆ? 27 ಜನ ಸಾವಿಗೆ ಯಾರು ಹೊಣೆ? ರಾಜೀನಾಮೆ ಅವರು ಕೊಡಬೇಕಲ್ಲ, ಮುಖ್ಯಮಂತ್ರಿಗಳೇ ಕೊಡಬೇಕು, ಅಲ್ಲಿನ ಗೃಹ ಸಚಿವರೇ ಕೊಡಬೇಕು. ಎಲ್ಲ ಹೇಳೋದು ಭಾಳ ಸುಲಭ ಇರುತ್ತೆ, ಜಸ್ಟಿಫಿಕೇಷನ್ ಮಾಡ್ಕೋಬೇಕಲ್ಲ. ನಾವು ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಸುವ್ಯವಸ್ಥೆಯನ್ನು ಹಾಳಾಗಕ್ಕೆ ಬಿಡೋದಿಲ್ಲ. ಇದನ್ನು ಪದೇ ಪದೇ ಹೇಳ್ತಾ ಇದ್ದೇನೆ. ಯಾಕೆ ಯಾವ ಕಾರಣಕ್ಕೂ ಕೂಡ ನಾವು.
ಕುಡಿದ ಮತ್ತಿನಲ್ಲಿ ರಸ್ತೆ ಬದಿಯಲ್ಲಿ ಮಲಗಿದ್ದ ವ್ಯಕ್ತಿಯ ತಲೆ ಮೇಲೆ ಕಲ್ಲು ಎತ್ತ ಹಾಕಿ ಕೊಲೆ ಮಾಡ್ತಾ ಇದ್ದ ಆರೋಪಿಯನ್ನ ಇದೀಗ ಬಂಧಿಸುವಲ್ಲಿ ಬನಶಂಕರಿ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಗಿರೀಶ್ ಬಂಧಿತ ಆರೋಪಿಯಾಗಿದ್ದು, ಈತ ಮೇ 12ರಂದು ಜಯನಗರ 7ನೇ ಬಡಾವಣೆಯಲ್ಲಿ ರಸ್ತೆ ಬದಿಯಲ್ಲಿ ಮಲಗಿದ್ದ ವ್ಯಕ್ತಿಯ ತಲೆ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಕೊಲೆ ಮಾಡಿದ್ದ. ಅಲ್ಲದೆ ಮೇ 18ರಂದು ಸಿಟಿ ಮಾರ್ಕೆಟ್ ಮಾರುಕಟ್ಟೆ ಹಿಂಭಾಗದ ಕಾಂಪ್ಲೆಕ್ಸ್ ನಲ್ಲಿ ಮಲಗಿದ್ದ ವ್ಯಕ್ತಿಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿದ್ದ. ಈ ಕುರಿತು ಪ್ರತ್ಯೇಕ ಪ್ರಕರಣಗಳು ಸಹ ದಾಖಲಾಗಿದ್ವು. ಇದೀಗ ಆತನನ್ನ ಬನಶಂಕರಿ ಠಾಣಾ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾಡಿನ ಪ್ರಸಿದ್ಧ ಯಾತ್ರಾ ಸ್ಥಳವಾದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ವಿಐಪಿ ದರ್ಶನವನ್ನ ಜೂನ್ 30ರವರೆಗೂ ರದ್ದುಗೊಳಿಸಲಾಗಿದೆ ಎಂದು ಇದೀಗ ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಮುಗಿದಿದ್ದು ಬೇಸಿಗೆ ರಜೆ ಕಳೆಯಲು ಬರ್ತಾರೆ ಹಾಗೂ ಚುನಾವಣೆಯು ಮುಕ್ತಾಯ ಆಗಿದೆ. ಈ ಹಿನ್ನೆಲೆಯಲ್ಲಿ ವಾರದ 7 ದಿನಗಳ ಪೈಕಿ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ವಿಐಪಿ ದರ್ಶನವನ್ನ ರದ್ದುಗೊಳಿಸಿ ಇದೀಗ ಉಚಿತ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಳ್ಳಲು ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಎಂದು ಇದೀಗ ಟಿಟಿಡಿ ತಿಳಿಸಿದ್ದಾರೆ. ಈ ಅವಧಿಯಲ್ಲಿ ಭಕ್ತರ ದರ್ಶನ ಶಿಫಾರಸು ಪತ್ರಗಳನ್ನ ಸ್ವೀಕರಿಸಿದ್ರಲ್ಲೂ ಸಹ ಇದೀಗ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಇದೀಗ ದೇವಸ್ಥಾನದ ಟ್ರಸ್ಟ್ ತಿಳಿಸಿದ್ದಾರೆ. ನಾಡಿನ ಪ್ರಸಿದ್ಧ ಯಾತ್ರಾ ಸ್ಥಳವಾದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ವಿಐಪಿ ದರ್ಶನವನ್ನ ಜೂನ್ 30ರವರೆಗೂ ರದ್ದುಗೊಳಿಸಲಾಗಿದೆ ಎಂದು ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ ಇದೀಗ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಮುಗಿದಿದ್ದು ಬೇಸಿಗೆ ರಜೆಯನ್ನ ಕಳೆಯಲು ಬರ್ತಾರೆ ಹಾಗೂ ಚುನಾವಣೆಯು ಸಹ ಮುಕ್ತಾಯ ಆಗಿದೆ. ಇನ್ನ ಈ ಹಿನ್ನೆಲೆಯಲ್ಲಿ ವಾರದ 7 ದಿನಗಳ ಪೈಕಿ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ವಿಐಪಿ ದರ್ಶನವನ್ನ ರದ್ದುಗೊಳಿಸಿ ಉಚಿತ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲು ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗ್ತಾ ಇದೆ ಎಂದು ಇದೀಗ ಟಿಟಿಡಿ ತಿಳಿಸಿದ್ದಾರೆ. ಈ ಅವಧಿಯಲ್ಲಿ ಭಕ್ತರ ದರ್ಶನ ಶಿಫಾರಸು ಪತ್ರಗಳನ್ನು ಸಹ ಸ್ವೀಕರಿಸಲ್ಲ ಅಂತ ಇದೀಗ ಆ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಆದೇಶ ಸಹ ಬಂದಿದೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.